Hi, welcome to Pavithra family vlogs. Exam ಹತ್ರ ಬಂತು, ಮಕ್ಕಳಿಗೆ ಕಾನ್ಸಂಟ್ರೇಷನ್ ಯಾವ ರೀತಿ ಜಾಸ್ತಿ ಮಾಡೋದು ಅಂತ ಹೇಳ್ಬಿಟ್ಟು ನಾನು ಇವತ್ತು ಒಂದು ನಾಲ್ಕು ಮುದ್ರೆಗಳನ್ನು ನಾನು ತೋರಿಸ್ತಿದ್ದೀನಿ. ಇದನ್ನು ಡೈಲಿ ಮಕ್ಕಳು ಪ್ರಾಕ್ಟೀಸ್ ಮಾಡೋದ್ರಿಂದ ಅವರ ಕಾನ್ಸಂಟ್ರೇಷನ್ ಲೆವೆಲ್ಲು ಚೆನ್ನಾಗಿ ಇಂಪ್ರೂವ್ ಆಗುತ್ತೆ, ಮತ್ತು ಅವರ ಇಮ್ಯುನಿಟಿ ಪವರ್ ಕೂಡ ಇಂಪ್ರೂವ್ ಆಗೋದಕ್ಕೆ, ಮತ್ತು ಎಕ್ಸಾಮ್ ಟೈಮಲ್ಲಿ ಸಿಕ್ನೆಸ್ ಅನ್ನೋದನ್ನು ಕಡಿಮೆ ಮಾಡೋದಕ್ಕೆ ಸಹ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ಈ ಮುದ್ರೆಗಳನ್ನು ಎಲ್ಲ ಒಂದೇ ಸರಿ ಮಾಡಬೇಕು ಅಂತ ಏನಿಲ್ಲ, ಎಲ್ಲ ಮುದ್ರೆಗಳನ್ನು ಒಂದು ಹದಿನೈದು ಹದಿನೈದು ನಿಮಿಷ ನಾವು ಡೈಲಿ ಪ್ರಾಕ್ಟೀಸ್ ಮಾಡಿಸ್ತಾ ಬರೋದ್ರಿಂದ ಇದರಲ್ಲಿ ಒಳ್ಳೆ ರಿಸಲ್ಟ್ನ ನಾವು ನೋಡ್ಬೋದು. ಪರೀಕ್ಷೆ ಬಂತು ಅಂತ ಅಂದರೆ ಆ ಮಕ್ಕಳಿಗೆ ಎಷ್ಟು ಟೆನ್ಷನ್ ಇರುತ್ತೋ ಅಷ್ಟೇನೆ ಪ್ರತಿಯೊಬ್ಬ ಪೇರೆಂಟ್ಸ್ಗೂ ಸಹ ಅಷ್ಟೇ ಟೆನ್ಷನ್ ಇರುತ್ತೆ. ಮಕ್ಕಳಿಗೆ ಯಾವ ರೀತಿ ಕಾನ್ಸಂಟ್ರೇಷನ್ನ ಬಿಲ್ಡ್ ಮಾಡಬೇಕು ಅನ್ನೋದು ಎಲ್ಲರಿಗೂ ಒಂದು ಯಕ್ಷ ಪ್ರಶ್ನೆ ಅಂತಲೇ ಹೇಳ್ಬೋದು. ಈ ಮುದ್ರೆಗಳನ್ನು ನಾವು ಡೈಲಿ ಪ್ರಾಕ್ಟೀಸ್ ಮಾಡಿಸ್ತಾ ಬರೋದ್ರಿಂದ ಇನ್ನೇನು ಎಕ್ಸಾಮು ಸ್ಟಾರ್ಟ್ ಆಗ್ತಾ ಬಂದಿದೆ ಎಲ್ಲರಿಗೂ, ಅದಕ್ಕೆ ಮುಂಚೆ ನಾವು ಇದನ್ನು ಪ್ರಾಕ್ಟೀಸ್ ಮಾಡಿಸ್ತಾ ಬರೋದ್ರಿಂದ ಕೆಲವೊಂದು ಮುದ್ರೆಗಳು ಅವರು ಓದೋದಕ್ಕೆ ಕುತ್ಕೊಳ್ಳೋದಕ್ಕಿಂತ ಮುಂಚೆ ಒಂದು ಅರ್ಧ ಗಂಟೆ ಇಪ್ಪತ್ತು ನಿಮಿಷ ನಾವು ಮುಂಚೆ ಅವುಗಳನ್ನು ಪ್ರಾಕ್ಟೀಸ್ ಮಾಡಿಸೋದ್ರಿಂದ ಒಳ್ಳೆ ರಿಸಲ್ಟ್ ಅನ್ನೋದನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಯಾವ್ಯಾವ ಮುದ್ರೆಗಳನ್ನು ನಾವು ಅಭ್ಯಾಸ ಮಾಡಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ.
ಮೊದಲನೇದಾಗಿ ಚಿನ್ಮುದ್ರೆನ ನಾವು ಇವತ್ತು ತೋ ತೋರಿಸ್ತಾ ಇದ್ದೀನಿ. ಈಗ ಆ ಚಿನ್ಮುದ್ರೆ ಇದು ಕಾನ್ಸಂಟ್ರೇಷನ್ನ ಮತ್ತು ಪ ಮೆಮೊರಿ ಪವರ್ನ ಜಾಸ್ತಿ ಮಾಡೋದಕ್ಕೆ ತುಂಬಾ ಅನುಕೂಲ ಅಂತ ಹೇಳ್ಬೋದು. ಆ ಮೆಮೊರಿ ಪವರ್ನಂತೂ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಇದನ್ನು ಡೈಲಿ ಪ್ರಾಕ್ಟೀಸ್ ಮಾಡೋದು ತುಂಬಾ ಯೂಸ್ಫುಲ್. ನಂತರ ಆಕಿನಿ ಮುದ್ರೆ, ಇದು ಅಷ್ಟೇ ಕಾನ್ಸಂಟ್ರೇಷನ್ನು ಮತ್ತು ಮೆಮೊರಿ ಪವರ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ. ಮತ್ತು ಓದಿ ಓದಿಯೋಂಥ ಸಮಯದಲ್ಲಿ ಸ್ಟ್ರೆಸ್ ಆಗೋ ಅಂಥದ್ದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಸಹ ಇದು ಸಹಾಯ ಮಾಡುತ್ತೆ. ಮತ್ತು ಮೂರನೆಯದಾಗಿ ಉತ್ತರ ಬೋಧಿ ಮುದ್ರೆ. ಓದು ಎಕ್ಸಾಮ್ ಸ್ಟ್ರೆಸ್ ಇದ್ದೇ ಇರುತ್ತೆ, ಅದಕ್ಕೆ ಈ ಮುದ್ರೆ ಅಂತೂ ತುಂಬಾ ಯೂಸ್ಫುಲ್. ಮತ್ತು ನಮ್ಮ ಓದಿದ್ದೆಲ್ಲನೂ ತಲೆಯಲ್ಲಿ ಇಟ್ಕೋಬೇಕು ಅಂತಂದರೆ ಈ ಮುದ್ರೆನ ಖಂಡಿತವಾಗ್ಲೂ ಪ್ರಾಕ್ಟೀಸ್ ಮಾಡಿ. ಇದಂತೂ ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ.
ಓದಕ್ಕೆ ಕುತ್ಕೊಳ್ಳೋಕ್ಕೆ ಹದಿನೈದು ನಿಮಿಷ ಮುಂಚೆ ಈ ಮುದ್ರೆನ ಅಭ್ಯಾಸ ಮಾಡಿ. ಮತ್ತು ಓದು ಎಷ್ಟು ಮುಖ್ಯನೋ ಆರೋಗ್ಯನೂ ಅಷ್ಟೇ ಮುಖ್ಯ. ಅದಕ್ಕೆ ಭ್ರಮರ ಮುದ್ರೆ. ನಮ್ಮ ಆರೋಗ್ಯ ಚೆನ್ನಾಗಿರಬೇಕು, ಮಕ್ಕಳದು ಎಕ್ಸಾಮ್ ಸ್ಟ್ರೆಸ್ಗೆ ಅವ್ರಿಗೆ ಅನಾರೋಗ್ಯ ಆಗಬಾರ್ದು ಅನ್ನೋ ಟೈಮಲ್ಲಿ ಈ ರೀತಿಯಾದಂಥ ಮುದ್ರೆನ ಹದಿನೈದು ನಿಮಿಷ ನಾವು ಡೈಲಿ ಯಾವ ಟೈಮಲ್ಲಾದರೂ ಆಗಲಿ.
ನಾನು ಈಗ ತೋರಿಸಿರೋ ಅಂಥ ನಾಲ್ಕು ಮುದ್ರೆಗಳನ್ನು ಆ ಓದೋಕ್ಕೆ ಕುತ್ಕೊಳ್ಳೋಕೆ ಮುಂಚೆ ಪ್ರಾಕ್ಟೀಸ್ ಮಾಡಿಸ್ತಾ ಬರೋದ್ರಿಂದ ಒಳ್ಳೆ ಮಕ್ಕಳಿಗೆ ಕಾನ್ಸಂಟ್ರೇಷನ್ ಅನ್ನೋದು ಬಿಲ್ಡ್ ಆಗೋಕ್ಕೆ ಸಹಾಯ ಮಾಡುತ್ತೆ. ಮತ್ತು ಎಷ್ಟೊಂದು ಮಕ್ಕಳಿಗೆ ಆರೋಗ್ಯ ಸಮಸ್ಯೆಗಳಾಗ್ಬಿಡುತ್ತೆ ಎಕ್ಸಾಮ್ ಟೈಮಲ್ಲಿ, ತುಂಬಾ ಗಾಬರಿಗೇನೇ ಅವ್ರಿಗೆ ಹುಷಾರಿಲ್ದಂಗೆ ಆಗ್ಬಿಡುತ್ತೆ. ಆ ಥರ ಎಲ್ಲ ಆಗೋದನ್ನು ಸಹ ನಾವು ಈ ಮುದ್ರೆಗಳನ್ನು ಅಭ್ಯಾಸ ಮಾಡಿಸೋದ್ರಿಂದ ಇದನ್ನೆಲ್ಲನೂ ಕಡಿಮೆ ಮಾಡ್ಕೊಳ್ಬೋದು. ಮತ್ತು ಪೇರೆಂಟ್ಸು ಸಹ ಟೆನ್ಷನ್ ಇಲ್ಲದೆ ನಾವು ಈ ಎಕ್ಸಾಮ್ನ ಕಂಪ್ಲೀಟ್ ಮಾಡ್ಕೊಳ್ಬೋದು ಅಂತಲೇ ಹೇಳ್ಬೋದು. ಅವ್ರಿಗೆ ಯಾವ ರೀತಿ ಎಕ್ಸಾಮ್ ಇರುತ್ತೋ ಅದೇ ರೀತಿ ನಮಗೂ ಎಕ್ಸಾಮ್ ಇರುತ್ತೆ. ಎಕ್ಸಾಮ್ ಮುಗಿಯೋವರೆಗೂ ಟೆನ್ಷನ್ ಇರುತ್ತೆ. ಅದೇ ರೀತಿ ನಾವು ಈ ಮಕ್ಕಳಿಗೆ ಇದನ್ನು ಅಭ್ಯಾಸ ಮಾಡಿಸ್ತಾ ಬರೋದ್ರಿಂದ ಒಳ್ಳೆ ಅವ್ರಿಗೆ ಇದು ಎಕ್ಸಾಮ್ ಟೈಮ್ ಅಂತಲೇ ಅಲ್ಲ, ಪ್ರತಿದಿನವೂ ಇದನ್ನು ಪ್ರಾಕ್ಟೀಸ್ ಮಾಡೋದ್ರಿಂದ ಮಕ್ಕಳಲ್ಲಿ ಏಕ ಏಕಾಗ್ರತೆಯನ್ನು ನಾವು ಜಾಸ್ತಿ ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಖಂಡಿತವಾಗ್ಲೂ ಮರಿಬೇಡಿ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರ ಅವರೆಲ್ಲನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇದನ್ನೆಲ್ಲನೂ ಖಂಡಿತವಾಗ್ಲೂ ಮಕ್ಕಳಿಗೆ ಹೇಳ್ಕೊಡಿ. ಒಳ್ಳೆ ರಿಸಲ್ಟ್ನ ನೀವು ಸಹ ಗಮನಿಸ್ಬೋದು ಮಕ್ಕಳಲ್ಲಿ ಇದು ಇದರಿಂದ ಆಗುವಂಥ ಬದಲಾವಣೆನ. ನನಗೂ ಸಹ ಕಾಮೆಂಟ್ ಮಾಡಿ ತಿಳಿಸಿ.